ಇನ್ನು ಖರ್ಗೆ ಕೈಯಲ್ಲಿದೆ ಸಂಪುಟ ಸರ್ಜರಿಯ ಕೀಲಿಕಾಯಿ. ಕೆಲವೇ ಕ್ಷಣಗಳಲ್ಲಿ ಖರ್ಗೆ ಸಿದ್ದರಾಮಯ್ಯ ಭೇಟಿ. ಸಂಪುಟ ಸರ್ಜರಿಯ ಕೀಲಿಕಾಯಿ ಖರ್ಗೆ ಅವರ ಕೈಯಲ್ಲಿದೆ. ಕೆಲವೇ ಕ್ಷಣಗಳಲ್ಲಿ ಇನ್ನೇನು ಖರ್ಗೆ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಮಾಡ್ತಾರೆ. ತೀವ್ರ ಕುತೂಹಲವನ್ನ ಕೆರಳಿಸಿರೋ ಸಿದ್ದು ಖರ್ಗೆ ಭೇಟಿ. ಸಿಎಂ ಜೊತೆ ದೆಹಲಿಗೆ ಆಗಮಿಸಿರುವ ಕೆಲ ಸಚಿವರು, ಸಿಎಂ ಜೊತೆಗಿರೋ ಮಹದೇವಪ್ಪ, ಕೃಷ್ಣ ಬೈರೇಗೌಡ ಈಗಾಗಲೇ ಸಿಎಂ ಜೊತೆ ದೆಹಲಿಗೆ ಆಗಮಿಸಿದ್ದಾರೆ ಕೆಲ ಸಚಿವರು. ಇನ್ನು ಖರ್ಗೆ ಹಾಗೂ ಸಿಎಂ ಸಿದ್ದರಾಮಯ್ಯನವರ ಭೇಟಿ ಬಹಳಷ್ಟು ಕುತೂಹಲವನ್ನ ಮೂಡಿಸಿರುವಂಥದ್ದು. ಖರ್ಗೆ ಕೈಯಲ್ಲಿದೆ ಸಂಪುಟ ಸರ್ಜರಿಯ ಕೀಲಿಕೈ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಸಿಎಂ ಜೊತೆ ದೆಹಲಿಗೆ ಆಗಮಿಸಿದ ಕೆಲ ಸಚಿವರು, ಸಿಎಂ ಜೊತೆಗಿರೋ ಮಹದೇವಪ್ಪ, ಕೃಷ್ಣ ಬೈರೇಗೌಡ. ಇನ್ನೇನು ಸಂಪುಟ ಬಿಹಾರ್ ಎಲೆಕ್ಷನ್ ನಂತರ ಕರ್ನಾಟಕದಲ್ಲಿ ಸಂಪುಟ ಸರ್ಜರಿ ಆಗುತ್ತೆ ಅಂತ ಸಾಕಷ್ಟು ಪ್ರಶ್ನೆಗಳು ಕೂಡ ಎದ್ದಿರುವಂಥದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಖರ್ಗೆ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಮಾಡ್ತಾರೆ. ಸಾಕಷ್ಟು ವಿಚಾರಗಳ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಒಂದ್ ಕಡೆ ಸಚಿವರು ಹಾಗೂ ಶಾಸಕರ ಪಟ್ಟಿಯ ಮೂಲಕ ಚರ್ಚೆಯನ್ನ ಮಾಡ್ತಾರೆ. ಸಂಪುಟ ಸರ್ಜರಿಯೋ ಅಥವಾ ವಿಸ್ತರಣೆಯೋ ಹಿಂದೆ ಕ್ಲೈಮ್ಯಾಕ್ಸ್ ಸಿಗುತ್ತೆ. ಸಿದ್ದು ದೆಹಲಿ ಭೇಟಿ ಬೆಳೆಯುತ್ತಲಿದೆ ಆಕಾಂಕ್ಷಿಗಳ ಪಟ್ಟಿ. ಸಚಿವ ಸ್ಥಾನದ ಮೇಲೆ ಕಣ್ಣು ಆಕಾಂಕ್ಷಿಗಳಿಂದ ಲಾಬಿ ಶುರುವಾಗಿದೆ. ಇನ್ನು ಒಂದ್ ಕಡೆ ದೆಹಲಿಯಲ್ಲಿಯೇ ಠಿಕಾಣಿಯನ್ನ ಹೂಡಿರುವ ಕೆಲ ಕಾಂಗ್ರೆಸ್ ನಾಯಕರು, ಸಾಗರ ಶಾಸಕ belur gopalakrishna, bk hariprasad, ಜೇವರ್ಗಿ ಶಾಸಕ ajay singh, tb jayachandra ಠಿಕಾಣಿಯನ್ನ ಹೂಡಿದ್ದಾರೆ. ಇನ್ನು ಸಂಪುಟ ಸರ್ಜರಿಯೋ ಅಥವಾ ವಿಸ್ತರಣೆಯೋ ಏನೇ ಇದ್ರೂ ಕೂಡ ಹಿಂದೆ ಕ್ಲೈಮ್ಯಾಕ್ಸ್ ಸಿಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಸಿದ್ದು ದೆಹಲಿ ಭೇಟಿ ಬಹಳಷ್ಟು ಕುತೂಹಲವನ್ನ ಮೂಡಿಸಿರೋದಂತೂ ನಿಜ. ಇನ್ನು ಆಕಾಂಕ್ಷಿಗಳ ಪಟ್ಟಿ ಬೆಳೀತಾನೆ ಇದೆ. ಸಚಿವ ಸ್ಥಾನದ ಮೇಲೆ ಸಾಕಷ್ಟು ಆಕಾಂಕ್ಷಿಗಳು ಕೂಡ ಕಣ್ಣಿಟ್ಟಿದ್ದಾರೆ. ಆಕಾಂಕ್ಷಿಗಳಿಂದ ಲಾಬಿ ಕೂಡ ಶುರುವಾದಂತೆ ಕಾಣಿಸ್ತಾ ಇದೆ. ಇನ್ನು ದೆಹಲಿಯಲ್ಲಿಯೇ ಠಿಕಾಣಿಯನ್ನ ಹೂಡಿರುವ ಕೆಲ ಕಾಂಗ್ರೆಸ್ ನಾಯಕರು ಅಂತಾನೆ ಹೇಳ್ಬೋದು.